Hi friends, welcome to my channel G C tutorials Mysuru. So ಇವತ್ತಿನ ತರಗತಿಯಲ್ಲಿ ವಿರುದ್ಧ ಪದಗಳು ಅನ್ನೋ ಒಂದು ಕಾನ್ಸೆಪ್ಟನ್ನ ತಗೊಂಡಿದ್ದೀನಿ. ಸೊ ಈ ವಿರುದ್ಧ ಪದಗಳು ಅನ್ನೋ ಏನು ಕಾನ್ಸೆಪ್ಟ್ ಇದೆ, ಎಲ್ಲ ರೀತಿಯ ಎಕ್ಸಾಮ್ಸಲ್ಲಿ group C exams like G P S T R, H S T R, Karnataka T E T entrance exam ಇರ್ಬೋದು, ಅಥವಾ P S I exam ಇರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ಸ್ ಎಕ್ಸಾಮ್ ಇರ್ಬೋದು, ಯಾವುದೇ ರೀತಿ ಎಕ್ಸಾಮ್ ಕಾಲಾದರೂ ಕೂಡ ಎಲ್ಲ ಎಕ್ಸಾಮ್ಸಲ್ಲಿ ಕೇಳ್ಬೋದಾದಂಥ ಒಂದು ಕಾನ್ಸೆಪ್ಟ್ ಈ ವಿರುದ್ಧ ಪದಗಳು ಅನ್ನೋದು ಕೂಡ ಖಂಡಿತ ಸತ್ಯವಾದದ್ದು. ಸೊ ಅದರಿಂದ ಸೊ ಈ ಒಂದು ಕಾನ್ಸೆಪ್ಟನ್ನ ನಾನು ಇವತ್ತಿನ ತರಗತಿಯಲ್ಲಿ ತಗೊಂಡಿದ್ದೀನಿ. ಇದುವರೆಗೂ ನಮ್ಮ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಾವು ಮಾಡೋ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬಂದು ತಲುಪೋದು ಈಸಿ ಆಗುತ್ತೆ. ಸೊ ಇದಕ್ಕೂ ಮುಂಚೆ ನಮ್ಮ ಚಾನಲ್ನಲ್ಲಿ ಕನ್ನಡ ಪದಗಳ ಅರ್ಥ ಪ್ಲೇಲಿಸ್ಟ್ ಆರರಿಂದ ಹತ್ತನೇ ತರಗತಿಯವರೆಗಿನ ಕನ್ನಡ ಪದಗಳ ಅರ್ಥ ಏನಿದೆ ಅದು ಎಲ್ಲದರ ಪ್ಲೇಲಿಸ್ಟು ಕೂಡ ನಮ್ಮ ಚಾನಲ್ನಲ್ಲಿ ಈಗಾಗಲೇ ಸಿಗುತ್ತೆ. ಅದರ ಜೊತೆಗೆ ತತ್ಸಮ ತದ್ಭವಗಳಾಗಿರ್ಬೋದು, ಅಥವಾ ವಿರುದ್ಧ ಈಗ ವಿರುದ್ಧ ಪದಗಳು ಮಾಡ್ತಾ ಇದ್ದೇನೆ, ತತ್ಸಮ ತದ್ಭವಗಳು ಅಥವಾ ಕಾ ಸೈನ್ಸ್ ಕಾನ್ಸೆಪ್ಟ್ಗಳೇನಿದೆ ಅದು ಕ್ಲಾಸ್ಗಳು ಕೂಡ ನಿಮಗೆ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ಸೊ ನೀವು ಯಾರು ಇನ್ನೂ ಎಲ್ಲ ಕ್ಲಾಸ್ನ ನೋಡಿಲ್ಲ ನೋಡಿ, ಅಥವಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರದ್ದು ಲಿಂಕ್ಗಳನ್ನ ಕೂಡ ಶೇರ್ ಮಾಡಿರ್ತೀನಿ. ಯಾರೆಲ್ಲ ಯಾವ ವಿಡಿಯೋಗಳನ್ನ ನೋಡಿಲ್ಲ ನೋಡಿ, ಉಪಯೋಗ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ತರಗತಿಯಲ್ಲಿ ವಿರುದ್ಧ ಪದಗಳು. ಸೊ ಈ ವಿರುದ್ಧ ಪದಗಳು ಅಂತ ಹೇಳಿದ್ರೆ ವಿರುದ್ಧಾರ್ಥ ಅಂದರೆ ಶಬ್ದಗಳು ಇರುವ ಸಮಾನಾರ್ಥಕ್ಕೆ ವಿರುದ್ಧಾರ್ಥವನ್ನು ಕೊಡುವಂತಹ ಶಬ್ದಗಳನ್ನು ವಿರುದ್ಧಾರ್ಥಕ ಶಬ್ದಗಳು ಎನ್ನಬಹುದು. ವಿರುದ್ಧಾರ್ಥಕ ಶಬ್ದಗಳನ್ನು ನಿರ್ಧರಿಸುವಾಗ ಅವು ಕನ್ನಡ ಭಾಷೆಯ ಶಬ್ದಗಳೋ ಸಂಸ್ಕೃತ ಭಾಷೆಯವೋ ಎಂಬ ವಿಚಾರವನ್ನು ಮೊದಲು ತಿಳಿಯಬೇಕು. ಸೊ ನಾವು ವಿರುದ್ಧಾರ್ಥಕ ಅಂತ ಹೇಳೋ ಮೊದಲು ಆ ಪದಗಳು ಏನಿದೆ ಅದು ಕನ್ನಡದ್ದು ಅಥವಾ ಸಂಸ್ಕೃತದ್ದು ಅಂತ ತಿಳ್ಕೊಂಡು ಅದಕ್ಕೆ ವಿರುದ್ಧಾರ್ಥವನ್ನು ಬರೆಯುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಕನ್ನಡ ಭಾಷೆಯ ಪದ ಆದರೆ, ಶಬ್ದಗಳಾದರೆ ಏನು ಮಾಡಬೇಕು? ಕನ್ನಡ ಶಬ್ದದ ವಿರುದ್ಧ ಪದವನ್ನೇ ಬರಿಬೇಕಾಗುತ್ತೆ. ಅದರಂತೆ ಸಂಸ್ಕೃತ ಭಾಷೆಯ ಶಬ್ದವಾಗಿದ್ದರೆ ಅದಕ್ಕೆ ಏನು ಮಾಡಬೇಕು? ವಿರುದ್ಧಾರ್ಥಕ ಶಬ್ದ ಸಂಸ್ಕೃತದ್ದೇ ಆಗಿರಬೇಕು. ಹಾಗೆಯೇ ನಾಮಪದವೋ ಕ್ರಿಯಾಪದವೋ ಎಂಬುದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ವಿರುದ್ಧಾರ್ಥಕ ಪದ ಬರೆಯೋದು ಅಂದರೆ ಸುಮ್ಮನೆ ಬರೆಯೋದು ಅಂತ ಅಲ್ಲ, ಅದನ್ನು ಬರಿಬೇಕು ಅಂತ ಅಂದಾಗ ಅದಕ್ಕೆ ಇರ್ತಕ್ಕಂಥ ಯಾವುದು, ಅದು ಕ್ರಿಯಾಪದ ಆಗಿದೆಯಾ, ನಾಮಪದ ಆಗಿದೆಯಾ, ಸಂಸ್ಕೃತ ಪದ ಆಗಿದೆಯಾ, ಕನ್ನಡ ಪದ ಆಗಿದೆಯಾ ಅಂತ ನೋಡಿ ನಾವು ಅದನ್ನು ಬರಿಬೇಕಾಗತ್ತೆ. ಸೊ ಈಗ ಮೊದಲನೇದಾಗಿ ನಾನು ತಗೊಂಡಿರೋದು ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಪದಗಳನ್ನ ತಗೊಂಡಿದ್ದೀನಿ. ಯಾವುದನ್ನ? ನಿತ್ಯ ತತ್ಪುರುಷ ಎಂಬ ಪದಗಳನ್ನು ನಾನು ತಗೊಂಡಿದ್ದೀನಿ. ಯಾವುದು? ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದಲ್ಲಿರ್ತಕ್ಕಂಥ ವಿರುದ್ಧಾರ್ಥಕ ಶಬ್ದಗಳನ್ನು ತಗೊಂಡಿದ್ದೀನಿ. ಸೊ ಹಂಗೆಂದರೆ ಏನು ನಿತ್ಯ ತತ್ಪುರುಷ ಅಂತ ಅಂದರೆ ಏನು ಅನ್ನೋದಿದ್ರೆ ನೋಡಿ, ಇಲ್ಲಿ ನಿತ್ಯ ತತ್ಪುರುಷ ಎಂಬ ಪದ ಸಂಯೋಜನೆ ಯಾವುದೆಲ್ಲವನ್ನು ಹೊಂದಿದೆ? ಎರಡು ಭಾಗಗಳನ್ನು ಒಳಗೊಂಡಿದೆ. ನಿತ್ಯ ಅಂದರೆ ಸತತ ಅಂತ ಅರ್ಥ. ನಿತ್ಯ ಅಂದರೆ ಸತತ ಅಥವಾ ಶಾಶ್ವತ ಎಂದರ್ಥ, ಅಥವಾ ಯಾವಾಗಲೂ ಇರುವಂಥದ್ದು ಎಂಬ ಅರ್ಥವನ್ನು ಇದು ಕೊಡುತ್ತೆ ನಿತ್ಯ ಅಂದರೆ. ಸೊ ನೆಕ್ಸ್ಟ್ ಬಂದು ತತ್ಪುರುಷ. ತತ್ಪುರುಷ ಅಂದರೆ ಇದು ಸಂಸ್ಕೃತದ ವ್ಯಾಕರಣದ ಸಮಾಸಗಳಲ್ಲಿ, ನೀವು ಸಮಾಸಗಳ ಕೇಳಿದಿರಲ್ವ, ಕ್ರಿಯಾ ಸಮಾಸ ಆಗಿರ್ಬೋದು, ಈ ತತ್ಪುರುಷ ಸಮಾಸ ಆಗಿರ್ಬೋದು, ಈ ಸಮಾಸಗಳ ಬಗ್ಗೆ ನಿಮಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಈ ತತ್ಪುರುಷ ಅನ್ನೋದು ಸಂಸ್ಕೃತದ ವ್ಯಾಕರಣದ ಸಮಾಸಗಳಲ್ಲಿ ಒಂದು. ಇದು ವಿಶೇಷವಾಗಿ ತತ್ಪುರುಷ ಸಮಾಸದಲ್ಲಿ ಏನಾಗುತ್ತೆ, ತತ್ಪುರ ಇಲ್ಲಿ ತತ್ಪುರುಷ ಎಂಬ ಶಬ್ದವು ಆ ಪುರುಷ ಅಂದರೆ ತತ್ಪುರುಷ ಅಂದ್ರೇನು? ಆ ಪುರುಷ, ಆ ಹುಡುಗ, ಆ ಹುಡುಗಿ, ಆ ವ್ಯಕ್ತಿ ಎಂಬ ಅರ್ಥವನ್ನು ನೀಡುತ್ತೆ. ತತ್ಪುರುಷ ಅನ್ನೋದು ಏನು ಅರ್ಥವನ್ನು ನೀಡುತ್ತದೆ ಆ ಶಬ್ದ? ಆ ಹುಡುಗ, ಆ ಹುಡುಗಿ, ಆ ಪುರುಷ, ಆ ವ್ಯಕ್ತಿ, ಆ ಆ ಅನ್ನೋದು ಇಲ್ಲಿ ಸೇರ್ತಾ ಹೋಗುತ್ತೆ. ಅದನ್ನು ನೀವು ನೀವು ಏನು ವಿಡಿಯೋನ ನೋಡ್ತಿದ್ದೀರಾ ಅವ್ರುಗಳು ಅದನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ. ನೆಕ್ಸ್ಟು ಬರುವಂಥ ಎಲ್ಲ ಎಕ್ಸಾಂಪಲ್ಸಲ್ಲಿ ಈ ಆ ಅನ್ನೋ ಅಕ್ಷರ ಸೇರ್ಕೊಳ್ತಾ ಹೋಗುತ್ತೆ. ಸೊ ಇಲ್ಲಿ ಏನಾಗಿದೆ, ವಿಶೇಷವಾಗಿ ತತ್ಪುರುಷ ಸಮಾಸದಲ್ಲಿ ತತ್ಪುರುಷ ಸಾರಿ ಸ ತತ್ಪುರುಷ ಎಂಬ ಶಬ್ದವು ಆ ಪುರುಷ, ಆ ಹುಡುಗ, ಆ ವ್ಯಕ್ತಿ ಎಂಬ ಅಕ್ಷರ ಅರ್ಥವನ್ನು ನೀಡುತ್ತಾ ಹೋಗುತ್ತೆ. ಸೊ ಇದು ಧಾರ್ಮಿಕ ಪಠ್ಯಗಳಲ್ಲಿ ಇದು ಪರಮಾತ್ಮ ಅಥವಾ ಶಿವನನ್ನು ಸೂಚಿಸಲು ಬಳಸಲ್ಪಡುವಂಥದ್ದು ಅಂತ ಕೂಡ ನಂಬ ನಂಬಲಾಗಿದೆ. ಅರ್ಥ ಆಗ್ತಿದೆಯಾ? ಸೊ ಇದು ಮೊದಲನೆಯದು. ವಿರುದ್ಧ ಪದಗಳು ಅಂದ ತಕ್ಷಣ ಎಲ್ಲವನ್ನು ಒಂದೇ ಥರ ಬರಿಬೇಕು ಅಂತ ಇಲ್ಲ. ಸೊ ಅದಕ್ಕೆ ಅದರದ್ದೇ ಆದಂಥ ನಿಯಮಗಳಿದೆ, ಅದನ್ನು ನೋಡಿ ನಾವು ಬರಿಬೇಕಾಗಿರುತ್ತೆ. ಸೊ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾಮಪದ ಆಗಿದೆಯೋ, ಕ್ರಿಯಾಪದ ಆಗಿದೆಯೋ, ಕನ್ನಡ ಪದ ಆಗಿದೆಯೋ ಅಥವಾ ಸಂಸ್ಕೃತ ಪದ ಆಗಿದೆಯೋ ಎಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ನಾವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಮೊದಲನೆಯದಾಗಿ ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಶಬ್ದಗಳು. ಸೊ ಇಲ್ಲಿ ಈ ಯಾವುದೆಲ್ಲ ರೀತಿ ಇದೆ ಅಂತಂದರೆ, ಈಗ ಇದು ಮೊದಲನೆಯದು ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದಲ್ಲಿರ್ತಕ್ಕಂಥ ವಿರುದ್ಧ ಪದ. ಅದೇ ಎರಡನೇದು ಇನ್ನೊಂದು ಏನಿದೆ, ಸಂಸ್ಕೃತದ ಉಪಸರ್ಗಗಳು ಅಂತ ಇದೆ. ಏನಿದೆ? ಸಂಸ್ಕೃತದಲ್ಲಿ ಬರ್ತಕ್ಕಂಥ ಉಪಸರ್ಗಗಳು. ಇಲ್ಲಿ ನೆಕ್ಸ್ಟು ಅದನ್ನು ನಿಮಗೆ ಲಿಸ್ಟ್ ಹಾಕಿದ್ದೀನಿ ನಾನು, ಸಂಸ್ಕೃತದಲ್ಲಿ ಬರ್ತಕ್ಕಂಥ ಉಪಸರ್ಗಗಳು ಅದನ್ನು ನೋಡಿ. ಇಲ್ಲಿ ಸಂಸ್ಕೃತದಲ್ಲಿ ಸಂಸ್ಕೃತದ ಉಪಸರ್ಗಗಳಾದ ಯಾವುದೇ ಯಾವುದೆಲ್ಲ ಎಕ್ಸಾಂಪಲ್ಸ್ ಇದೆ ಅದನ್ನು ನೆಕ್ಸ್ಟ್ ಹೇಳ್ತೀನಿ. ಸೊ ಇದು ಎರಡನೆಯ ರೀತಿ. ಸೊ ನೆಕ್ಸ್ಟು ಬಂದು ವಿರುದ್ಧಾರ್ಥಕ ಪದಗಳಲ್ಲಿ ಮೂರನೆಯದು ಬಂದು ಕ್ರಿಯಾ ಪ್ರಕೃತಿ. ಕ್ರಿಯಾ ಪ್ರಕೃತಿ ಗುಣವಾಚಕಗಳ ವಿರುದ್ಧಾರ್ಥಕ ಪದ ಅಂತಲೂ ಕೂಡ ನಾವು ಅದನ್ನು ಏನು ನೋಡಿ ಆನ್ಸರ್ನ ಮಾಡಬೇಕಾಗುತ್ತೆ. ಯಾವುದು ಮೂರನೆಯದು? ಕ್ರಿಯಾ ಪ್ರಕೃತಿ ಗುಣವಾಚಕಗಳ ವಿರುದ್ಧಾರ್ಥಕ ಶಬ್ದಗಳು. ಅದೇ ರೀತಿ ನಾಲ್ಕನೆಯದು ದಿಕ್ವಾಚಕಗಳು. ದಿಕ್ವಾಚಕಗಳು ಅಂದರೆ ಕೇಳಿರ್ತಾರೆ, ದಿಕ್ಕುಗಳನ್ನು ಸೂಚಿಸ್ತಕ್ಕಂಥದ್ದು ದಿಕ್ವಾಚಕಗಳ ವಿರುದ್ಧಾರ್ಥಕ ಪದಗಳು. ಮತ್ತು ಕಾಲಮಾನದ ಅಂದರೆ ಸಮಯ, ಸಮಯಕ್ಕೆ ಇರ್ತಕ್ಕಂಥದ್ದು ಆ ಥರದ್ದು ಒಂದು ಲಿಸ್ಟ್ ಇದೆ. ಇದು ಕಾಲಮಾನ, ಇದು ಕಾಲಮಾನದ ವಿರುದ್ಧಾರ್ಥಕ ಪದಗಳು. ಅದೇ ರೀತಿ ಧಾತುಗಳಲ್ಲಿ ವಿರುದ್ಧಾರ್ಥಕ ಪದಗಳು, ಇವೆಲ್ಲವೂ ಕೂಡ ನೀವು ಓದಬೇಕಾಗತ್ತೆ. ಸೊ ಇವತ್ತಿನ ತರಗತಿಯಲ್ಲಿ ನಾನು ಎರಡು ಬಗೆಯ ವಿರುದ್ಧಾರ್ಥಕ ಪದಗಳ ಒಂದು ಲಿಸ್ಟನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಅದನ್ನು ನೋಡಿ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಇನ್ನೊಂದಷ್ಟು ತಿಳಿಸೋದಕ್ಕೆ ಪ್ರಯತ್ನ ಮಾಡೋಣ. ಸೊ ಇಲ್ಲಿ ಬಂದು ಈಗ ಏನು ನೋಡಿದ್ವಿ ನಾವು? ನಿತ್ಯ ತತ್ಪುರುಷ ಸಮಾರ್ಥ ಸಾರಿ ವಿರುದ್ಧಾರ್ಥಕ ಪದಗಳ ಲಿಸ್ಟನ್ನು ನಾವು ನೋಡ್ತಾ ಹೋಗೋಣ. ಸೊ ಏನು ನಿತ್ಯ ತತ್ಪುರುಷ ಅಂತ ಅಂದರೆ, ಈ ತತ್ಪುರುಷ ಸಮಾಸದಲ್ಲಿ ಬರ್ತಕ್ಕಂಥ ಶಬ್ದ ಏನಾಗಿರುತ್ತೆ? ಆ ಪುರುಷ, ಆ ವ್ಯಕ್ತಿ, ಆ ಹುಡುಗ, ಆ ಹುಡುಗಿ ಅಂತ ಎಂಬ ಅರ್ಥವನ್ನು ನೀಡತಕ್ಕಂಥದ್ದು ಆಗಿರುತ್ತೆ. ಸೊ ಇಲ್ಲಿ ಅದೇ ಥರದ ಒಂದು ಎಕ್ಸಾಂಪಲ್ಸ್ನ ನಾವು ಇಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನಿದೆ? ಮೊದಲನೇದಾಗಿ ಅಂತ ಅಂದರೆ ಏನು? ಅನಂತ, ಆ ಸೇರಿಸ್ತಾ ಹೋಗೋದು. ಅರ್ಥ ಅನರ್ಥ, ಅರ್ಹ ಅನರ್ಹ, ಅರ್ಥ ಅನರ್ಥ, ಅರ್ಹ ಅನರ್ಹ, ಅವಶ್ಯ ಅನವಶ್ಯ, ಅಕ್ಷರಸ್ಥ ಅನಕ್ಷರಸ್ಥ, ಆದರ ಅನಾದರ, ಅಗತ್ಯ ಅನಗತ್ಯ, ಅತಿವೃಷ್ಟಿ ಅನಾವೃಷ್ಟಿ, ಅಧಿಕೃತ ಅನಧಿಕೃತ, ಅನುಕೂಲ ಅನಾನುಕೂಲ, ಅನುಗ್ರಹ ಅನುಗ್ರಹ ಅನು ಅನಾನುಗ್ರಹ, ಧೀರ ಅಧೀರ, ನಿತ್ಯ ಅನಿತ್ಯ, ನಿಶ್ಚಿತ ನಿಶ್ಚಿತ ಅನಿಶ್ಚಿತ, ನಿಮಿತ್ತ ಅನಿಮಿತ, ನೀತಿ ಅನೀತಿ, ನೈತಿಕ ಅನೈತಿಕ, ನ್ಯಾಯ ಅನ್ಯಾಯ, ನಿಶ್ಚಯ ಅನಿಶ್ಚಯ, ನಿಶ್ಚಯ ಅನಿಶ್ಚಯ, ನಿಕೇತನ ಅನಿಕೇತನ, ನಿರೀಕ್ಷಿತ ಅನಿರೀಕ್ಷಿತ, ಪ್ರಕಟಿತ ಅಪ್ರಕಟಿತ. ಸೊ ಹೀಗೆ ಇಲ್ಲಿ ತುಂಬ ಲಿಸ್ಟ್ ಇದೆ ನಿಮಗೆ. ಈ ಏನು ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಪದಗಳು ಅಂತ ನಾನು ಏನು ಹೇಳಿದೆ, ಅದಕ್ಕೆ ಒಂದಷ್ಟು ಎಕ್ಸಾಂಪಲ್ಸ್ನ ನಾನು ಹೇಳಿದ್ದೀನಿ. ಇನ್ನು ಮಿಕ್ಕಂಥ ಎಕ್ಸಾಂಪಲ್ಸು ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ದಯವಿಟ್ಟು ಯಾರಿಗೆಲ್ಲ ಈ ಲಿಸ್ಟ್ ಬೇಕು ಅಂತ ಇದೆ, ಒಂದು ಸ್ಕ್ರೀನ್ಶಾಟ್ನ ತಗೊಂಡು ಉಪಯೋಗ ಮಾಡ್ಕೊಳ್ಬೋದು. ಅಥವಾ ಪಿ ಡಿ ಎಫ್ ಬೇಕು ಅನ್ನೋದಿದ್ರೆ ನನಗೆ ಒಂದು ಮೆಸೇಜ್ ಮಾಡಿ, ನಾನು ಅದನ್ನು ನಿಮಗೆ ಪಿ ಡಿ ಎಫ್ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿರೋದ್ರಿಂದ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕಾಗಿರುತ್ತೆ. ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಾವು ಮಾಡುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪೋದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಮುಂದೆ ನೋಡೋಣ. ವೇಳೆ ಅಂದರೆ ಅವೇಳೆ, ವೈಜ್ಞಾನಿಕ ಅವೈಜ್ಞಾನಿಕ, ವಿಶ್ರಾಂತಿ ಅವಿಶ್ರಾಂತಿ, ವಿಧೇಯ ಅವಿಧೇಯ, ವಿಶ್ವಾಸ ಅವಿಶ್ವಾಸ, ವಿವೇಕ ಅವಿವೇಕ, ವಿನಯ ಅವಿನಯ, ವ್ಯವಸ್ಥೆ ಅವ್ಯವಸ್ಥೆ, ವಿದ್ಯೆ ಅವಿದ್ಯೆ, ಶಕ್ತ ಅಶಕ್ತ, ಶುಭ ಅಶುಭ. ಸೊ ಇದೆಲ್ಲ ಯಾವುದಕ್ಕೆ ಯಾವ ರೀತಿಯ ಒಂದು ವಿರುದ್ಧಾರ್ಥಕ ಶಬ್ದಗಳು ಇದು? ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಶಬ್ದಗಳು ಆಗಿರ್ತದೆ. ಸೊ ನೆಕ್ಸ್ಟು ಬಂದು ಇನ್ನೂ ಅಷ್ಟು ಎಕ್ಸಾಂಪಲ್ಸ್ ಇಲ್ಲಿ ನಿಮಗೆ ಸಿಗುತ್ತೆ. ಅಪೇಕ್ಷೆ, ಅನಪೇಕ್ಷೆ ಅಥವಾ ನಿರಪೇಕ್ಷೆ ಅಂತ, ಅನುಭವ, ಅನನುಭವ, ಅಧಿಕಾರ, ಅನಧಿಕಾರ, ಅವ ಅವಸ್ಥೆ, ಅನವಸ್ಥೆ, ಆರ್ಯ, ಅನಾರ್ಯ, ಆಸ್ತೆ, ಅನಾಸ್ತೆ, ಆಸ್ತಿಕ, ನಾಸ್ತಿಕ, ಆಚಾರ, ಅನಾಚಾರ, ಆಸ್ತಿ ಆಸ್ತಕಿ, ಅನಾಸ್ತಕಿ, ಪ್ರೀತಿ, ಅಪ್ರೀತಿ, ಪವಿತ್ರ, ಅಪವಿತ್ರ, ಪ್ರಗತಿ, ಅಪ್ರಗತಿ, ಪ್ರಧಾನ, ಅಪ್ರಧಾನ. ಸೊ ಫ್ರೆಂಡ್ಸ್, ಇದಿಷ್ಟು ಲಿಸ್ಟನ್ನ ನೀವು ಒಂದು ಸ್ಕ್ರೀನ್ಶಾಟ್ ತಗೊಂಡು ಓದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಎಲ್ಲ ಎಷ್ಟು ಇದೆ ಅಷ್ಟನ್ನು ನಾನು ಹೇಳ್ತಾ ಹೋದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ ಅನ್ನೋ ಕಾರಣದಿಂದ ಈ ಲಿಸ್ಟನ್ನ ನೀವು ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ಉಪಯೋಗ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಪ್ರಧಾನ, ಅಪ್ರಧಾನ, ಪರಿಚಿತ, ಅಪರಿಚಿತ, ಪ್ರಸಿದ್ಧ, ಅಪ್ರಸಿದ್ಧ ಅಥವಾ ಕುಪ್ರಸಿದ್ಧ, ಪ್ರತ್ಯೇಕ, ಅಪ್ರತ್ಯೇಕ, ಪ್ರಚಾರ, ಅಪಪ್ರಚಾರ, ಪ್ರಾಕೃತ, ಅಪ್ರಾಕೃತ, ಶುದ್ಧ, ಅಶುದ್ಧ, ಶ್ಲೀಲ, ಅಶ್ಲೀಲ, ಶ್ರದ್ಧೆ, ಅಶ್ರದ್ಧೆ, ಶಿಸ್ತು, ಅಶಿಸ್ತು, ಶಾಂತ, ಅಶಾಂತ, ಶಾಂತಿ, ಅಶಾಂತಿ, ಶಾಶ್ವತ, ಅಶಾಶ್ವತ, ಸಹನೆ, ಅಸಹನೆ, ಸಹಾಯ, ಅಸಹಾಯ. ಸೊ ಇದಿಷ್ಟು ಬಂದು ನಿಮಗೆ ಯಾವುದಕ್ಕೆ ಉದಾಹರಣೆಗಳು? ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಪ ಶಬ್ದಗಳಿಗೆ ಉದಾಹರಣೆಗಳು ಇದು ಆಗಿರುತ್ತೆ. ಸೊ ಇದೆಲ್ಲವೂ ಕೂಡ ಅದಕ್ಕೆ ಆಗಿರ್ತಕ್ಕಂಥ ಉದಾಹರಣೆಗಳು. ಇಲ್ಲೂ ಒಂದಷ್ಟು ಎಕ್ಸಾಂಪಲ್ಸ್ ಎಲ್ಲ ಹಾಕಿದ್ದೇನೆ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ದಯವಿಟ್ಟು ಒಂದು ಸ್ಕ್ರೀನ್ಶಾಟ್ನ ತಗೊಂಡು ಉಪಯೋಗ ಮಾಡ್ಕೊಳ್ಳಿ. ಸೊ ಪಿ ಡಿ ಎಫ್ ಬೇಕಾಗಿರೋರು ಕಮೆಂಟ್ ಮಾಡಿ, ಅದನ್ನು ಕೂಡ ತಲುಪಿಸೋದಕ್ಕೆ ವ್ಯವಸ್ಥೆ ಮಾಡೋಣ. ಸೊ ನೆಕ್ಸ್ಟು ಬಂದು ಆಕರ್ಷಣೆ, ಅನಾಕರ್ಷಣೆ, ಇಷ್ಟ, ಅನಿಷ್ಟ, ಉದಯ, ಅಸ್ತ, ಉಪಮ ಅನುಪಮ, ಋತ ಅನುಋತ, ಐಕ್ಯ ಅನೈಕ್ಯ, ಔಪಚಾರಿಕ ಅನೌಪಚಾರಿಕ, ಕ್ಷಯ ಅಕ್ಷಯ, ಗೌರವ ಅಗೌರವ, ಕ್ಷಾಮ್ಯ ಅಕ್ಷಮ್ಯ, ಗೋಚರ ಅಗೋಚರ, ಚೇತನ ಅಚೇತನ, ಚರ ಅಚರ, ಜ್ಞಾನಿ ಅಜ್ಞಾನಿ, ತೃಪ್ತಿ ಅತೃಪ್ತಿ. ಸೊ ಇದಿಷ್ಟು ಯಾವುದಕ್ಕೆ ಉದಾಹರಣೆಗಳು, ಯಾವುದಕ್ಕೆ ಉದಾಹರಣೆ ಅಂತ ಹೇಳಿದ್ದೇನೆ, ಸಂಸ್ಕೃತದ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಶಬ್ದಗಳಿಗೆ ಉದಾಹರಣೆಗಳು ಇವು ಆಗಿರ್ತವೆ. ಪ್ರೀತಿ ಅಪ್ರೀತಿ, ಪೂರ್ಣ ಅಪೂರ್ಣ, ಬಲ ಅಬಲ ಅಥವಾ ನಿರ್ಬಲ, ಭೇದ ಅಭೇದ, ಮಾನುಷ ಅಮಾನುಷ ಅಥವಾ ನಿರ್ಮಾನುಷ, ಮಾನವೀಯ ಅಮಾನವೀಯ, ಮೂರ್ತ ಅಮೂರ್ತ, ಮಂಗಳ ಅಮಂಗಳ, ಯೋಗ್ಯ ಅಯೋಗ್ಯ, ಯೋಗ್ಯ ಯೋಗ ಅಯೋಗ. ನೋಡಿ, ಯೋಗ್ಯ ಅಯೋಗ್ಯ, ಯೋಗ ಅಯೋಗ ವಿ ಅಥವಾ ವಿಯೋಗ ಅಂತ ಆಗುತ್ತೆ. ವಶ ವಿವಶ, ವ್ಯಕ್ತಿ ಅವ್ಯಕ್ತಿ, ಸಾರಿ ವ್ಯಕ್ತ ಅವ್ಯಕ್ತ, ವಾಸ್ತವ ಅವಾಸ್ತವ, ಸತ್ಯ ಅಸತ್ಯ, ಸದವೆ ವಿಧವೆ, ಸಮಾನ ಅಸಮಾನ, ಸದೃಶ ಅಸದೃಶ, ಸಭ್ಯ ಅಸಭ್ಯ, ಸಹಕಾರ ಅಸಹಕಾರ, ಸಂತೋಷ ಅಸಂತೋಷ, ಸಂಖ್ಯ ಅಸಂಖ್ಯ, ಸಾಕಾರ ನಕಾರ, ಸಾಧ್ಯ ಅಸಾಧ್ಯ, ಸಾತ್ವಿಕ ಅಸಾತ್ವಿಕ, ಸಾಧಾರಣ ಅಸಾಧಾರಣ, ಸಾಮಾನ್ಯ ಅಸಾಮಾನ್ಯ, ಸಾಹಸ ಅಸಾಹಸ, ಸ್ವಾಭಾವಿಕ ಅಸಾ ಅಸ್ವಾಭಾವಿಕ, ಸ್ಥಿರ ಅಸ್ಥಿರ, ಸುಖ ದುಃಖ. ಸೊ ಇದೆಲ್ಲ ಬಂದು ಯಾವುದಕ್ಕೆ ಎಕ್ಸಾಂಪಲ್ಸ್ ಅಂತ ಹೇಳ್ತಾ ಇದ್ದೇನೆ, ಯಾವುದಕ್ಕೆ ಅಂತ ಹೇಳಿದೆ ನಾನು. ಸೊ ಇದು ಬಂದು ಸಂಸ್ಕೃತದಲ್ಲಿ ಬರ್ತಕ್ಕಂಥ ನಿತ್ಯ ತತ್ಪುರುಷ ರೂಪದ ವಿರುದ್ಧಾರ್ಥಕ ಶಬ್ದಗಳಿಗೆ ಬರ್ತಕ್ಕಂಥ ವಿರುದ್ಧ ಪದಗಳು ಆಗಿರುತ್ತೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಧರ್ಮ ಅಧರ್ಮ, ದೃಶ್ಯ ಅದೃಶ್ಯ, ಧೈರ್ಯ ಅಧೈರ್ಯ, ರಸಿಕ ಅರಸಿಕ, ರುಚಿ ಅರುಚಿ, ಲಕ್ಷ್ಯ ಅಲಕ್ಷ್ಯ ಅಥವಾ ನಿರ್ಲಕ್ಷ್ಯ, ಲಿಖಿತ ಅಲಿಖಿತ, ಲೌಕಿಕ ಅಲೌಕಿಕ, ಜ್ಞಾನ ಅಜ್ಞಾನ, ಸಮರ್ಥ ಅಸಮರ್ಥ, ಸಮ್ಮತಿ ಅಸಮ್ಮತಿ, ಸಮಾಧಾನ ಅಸಮಾಧಾನ, ಸಹಕಾರ ಅಸಹಕಾರ, ಸಹಜ ಅಸಹಜ, ಸಾಧು ಅಸಾಧು, ಸಾಧ್ಯ ಅಸಾಧ್ಯ, ಸಾರ್ಥಕ ನಿರರ್ಥಕ, ಸಾಮರ್ಥ್ಯ ಅಸಾಮರ್ಥ್ಯ, ಸುಪ್ರಸಿದ್ಧ ಅಪ್ರಸಿದ್ಧ, ಸುರ ಅಸುರ, ಸುಂದರ ಅಸುಂದರ, ಸಂತುಷ್ಟಿ ಅಸಂತುಷ್ಟಿ, ಸಂಸ್ಕೃತಿ ಅಸಂಸ್ಕೃತಿ ಅಥವಾ ಕುಸಂಸ್ಕೃತಿ ಅಂತ ಕೂಡ ಆಗುತ್ತೆ. ಸ್ವತಂತ್ರ ಅಸ್ವತಂತ್ರ ಅಥವಾ ಪರತಂತ್ರ, ಮಿತ ಅಮಿತ, ವಿರೋಧ ಅವಿರೋಧ, ಹಿಂಸೆ ಅಹಿಂಸೆ. ಸೊ ಇದಿಷ್ಟು ಫ್ರೆಂಡ್ಸ್ ಯಾವುದಕ್ಕೆ ತತ್ಪುರುಷ, ಸಂಸ್ಕೃತದಲ್ಲಿ ಬರ್ತಕ್ಕಂಥ ತತ್ಪುರುಷ ರೂಪದ ಒಂದು ವಿರುದ್ಧಾರ್ಥಕ ಶಬ್ದಗಳಿಗೆ ಉದಾಹರಣೆಗಳು. ಸೊ ಯಾರಿಗೆಲ್ಲ ಬೇಕು ದಯವಿಟ್ಟು ಇಲ್ಲಿ ವಿಡಿಯೋನ ಸ್ಲೋ ಮಾಡಿದ್ದೀನಿ, ಅಥವಾ ನೀವೇ ಪಾಸ್ ಮಾಡಿಕೊಂಡು ಈ ವಿಡಿಯೋದ ಒಂದು ಸ್ಕ್ರೀನ್ಶಾಟ್ನ ನೀವು ತಗೊಳ್ಬೇಕು ಅಂತ ಹೇಳ್ತಾ ಇದ್ದೇನೆ. ಸೊ ನೆಕ್ಸ್ಟು ಇದೆಲ್ಲ ಯಾರು ತಗೊಂಡಿಲ್ಲ ಸ್ಕ್ರೀನ್ಶಾಟ್ನ ತಗೊಳ್ಳಿ, ಅದಕ್ಕೋಸ್ಕರ ಅಂತಲೇ ವಿಡಿಯೋನ ಸ್ವಲ್ಪ ಸ್ಲೋ ಮಾಡಿ ನಿಮಗೆ ಸ್ಕ್ರೀನ್ ಮೇಲೆ ಬಿಡ್ತಾ ಇದ್ದೇನೆ. ಸೊ ಯಾರೆಲ್ಲ ಬೇಕು ಅವರು ದಯವಿಟ್ಟು ಒಂದು ಸ್ಕ್ರೀನ್ಶಾಟ್ನ ತಗೊಳ್ಳಿ. ನೋಡಿ, ಇದು ಎಷ್ಟು ಎಕ್ಸಾಂಪಲ್ಸ್. ಸೊ ಸ್ಕ್ರೀನ್ಶಾಟ್ ತಗೊಂಡಿದ್ದೀರಾ ಅಂದ್ಕೊಂಡು ಮುಂದೆ ಹೋಗೋಣ. ಸೊ ಇದಿಷ್ಟು ಮುಗಿದ್ರೆ ನೆಕ್ಸ್ಟ್ ಬಂದು ಇನ್ನಷ್ಟು ಎಕ್ಸಾಂಪಲ್ಸ್ ಕೂಡ ಇಲ್ಲಿ ಇದೆ. ಸೊ ಇದನ್ನೆಲ್ಲ ನಾನು ಆಲ್ರೆಡಿ ಈಗ ಹೇಳ್ತಾ ಹೋಗಿದ್ದೀನಿ. ಸೊ ಯಾರಿಗೆಲ್ಲ ಬೇಕು ದಯವಿಟ್ಟು ಒಂದು ಸ್ಕ್ರೀನ್ಶಾಟ್ನ ತಗೊಳ್ಳಿ. ನೆಕ್ಸ್ಟ್ ಬರೋಣ ಎರಡನೇ ರೀತಿಯ ಒಂದು ವಿರುದ್ಧಾರ್ಥಕ ಪದ ಹೇಗಿರುತ್ತೆ, ಅದು ಏನಂತ ಇಲ್ಲಿ ನೋಡೋಣ. ನೋಡಿ, ಇಲ್ಲಿ ಸಂಸ್ಕೃತದ ಉಪಸರ್ಗಗಳಾದ, ಉಪಸರ್ಗಗಳು ಅಂದರೆ ಏನು ಮೊದಲು ನಮ್ಗೆ ಅದು ಗೊತ್ತಿರಬೇಕು. ಉಪಸರ್ಗಗಳು ಅಂದರೆ ಏನು? ಸೊ ಇಲ್ಲಿ ಉಪಸರ್ಗಗಳು ಅಂದರೆ ನೋಡಿ, ಇಲ್ಲಿ ಸಂಸ್ಕೃತದಲ್ಲಿ ಉಪಸರ್ಗಗಳು ಅಂದರೆ ಮೀನ್ಸ್ ನಿಮಗೆ ಪ್ರಿಫಿಕ್ಸ್ ಅಂದರೆ ಸಫಿಕ್ಸ್ ಅಂದರೆ ಅಂತ ಗೊತ್ತಿದೆ ಅಲ್ವಾ? ಪ್ರಿಫಿಕ್ಸ್ ಅಂತ ಅನ್ನೋದು ಎಂಬುದು ಕ್ರಿಯಾಪದಗಳ ಧಾತುಗಳ ಮುಂದೆ ಬಂದು ಅವುಗಳ ಅರ್ಥವನ್ನು ಬದಲಾಯಿಸುವ ಅಥವಾ ವಿಶಿಷ್ಟ ಅರ್ಥ ನೀಡುವ ಪದಾಂಗಗಳು. ಸೊ ಇಲ್ಲಿ ಪ್ರಿಫಿಕ್ಸ್ ಸಫಿಕ್ಸ್ ಅಂತ ಕೇಳ್ತೀವಲ್ಲ, ಕ್ರಿಯಾಪದಗಳ ಮುಂದೆ ಬಂದು ಸೇರ್ತಕ್ಕಂಥ ಧಾತುಗಳಿಗೆ ನಾವೇನಂತ ಕರಿತೀವಿ? ಸಂಸ್ಕೃತದಲ್ಲಿ ಅದನ್ನು ಉಪಸರ್ಗಗಳು ಅಂತ ಕರಿತೀವಿ. ಪ್ರಿಫಿಕ್ಸ್ ಅಂತ ಹೇಳ್ತೀವಲ್ಲ ನಾವು, ಅದೇನೆ. ಸಫಿಕ್ಸ್ ಅಂದರೆ ಏನು ಮಾಡ್ತೀವಿ? ವರ್ಡ್ ಆದಮೇಲೆ ಜಾಯ್ನ್ ಆಗ್ತಕ್ಕಂಥದ್ದು. ಪ್ರಿಫಿಕ್ಸ್ ಅಂದರೆ ವರ್ಡ್ಗೆ ಮೊದಲು ಸೇರ್ತಕ್ಕಂಥದ್ದನ್ನು ಪ್ರಿಫಿಕ್ಸ್ ಅಂತೀವಿ. ಸೊ ಇಲ್ಲಿ ಕ್ರಿಯಾಪದಗಳ ಧಾತುಗಳ ಮುಂದೆ ಬಂದು ಅವುಗಳ ಅರ್ಥವನ್ನು ಬದಲಾಯಿಸ್ತಕ್ಕಂಥ ವಿಶಿಷ್ಟ ಅರ್ಥ ನೀಡ್ತಕ್ಕಂಥ ಪದಾಂಗಗಳು ಅಂತ ಇದನ್ನು ಕರಿತೀವಿ. ಸೊ ಇದು ಸಾಮಾನ್ಯವಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಉಪಸರ್ಗಗಳಿರ್ಬೋದು ಅಂತ ಇದೆ. ಸೊ ಅದಕ್ಕೆ ಒಂದಷ್ಟು ಎಕ್ಸಾಂಪಲ್ಸ್ ಇದೆ ನೋಡಿ ಇಲ್ಲಿ. ಅವ, ಅಪ, ನಿರ್, ಸತಿ, ನಿಸ್, ದುರ್, ದುಸ್, ವಿ, ಸು, ಪ್ರ ಇವು ಮುಂತಾದ ಇವೆಲ್ಲವುಗಳನ್ನು ಏನಂತ ಕರಿತೀವಿ? ಉಪಸರ್ಗಗಳು ಅಂತ ಕರಿತೀವಿ, ಉಪಸರ್ಗಗಳು. ಸೊ ಮುಂತಾದವು ಸೇರಿ ಆಗಿರುವ ವಿರುದ್ಧಾರ್ಥಕ ಶಬ್ದಗಳಿಗೆ. ಸೊ ಯಾವುದೇ ಒಂದು ಶಬ್ದ ಬಂದರೆ ಅದರ ಮುಂದೆ ಬರ್ತಕ್ಕಂಥ ಈ ಇಷ್ಟು ವರ್ಡ್ ಏನಿದೆ ಪದಗಳು ಅದನ್ನು ಉಪಸರ್ಗಗಳು ಅಂತ ಕರಿತೀವಿ. ಉದಾಹರಣೆ ಯಾವುದ್ಯಾವುದು? ಅವ, ಅಪ್ಪ, ಸಾರಿ ಅವ, ಅಪ, ನಿರ್, ಸತ್, ಸತಿ, ನಿಸ್, ದುರ್, ದುಸ್, ವಿ, ಸು, ಪ್ರ. ಇದೇ ಥರ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಒಂದು ಉಪಸರ್ಗಗಳ ಲಿಸ್ಟೇ ಇದೆ. ಸೊ ಅದು ಬೇಕು ಅನ್ನೋದಿದ್ರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಿಮಗೆ ಒಂದು ಪಿ ಡಿ ಎಫ್ನ ಪ್ರೊವೈಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದಷ್ಟು ಉದಾಹರಣೆ ಇಲ್ಲಿ ಕೂಡ ಇದೆ. ಸೊ ನೋಡಿ, ಅನುರಕ್ತಿ ಅಂದರೆ ವಿರಕ್ತಿ. ನೋಡಿ ಇಲ್ಲಿ ಬರ್ತಕ್ಕಂಥ ವಿ ಬಂತು ನೋಡಿ, ಅದೇ ಥರ ಇಲ್ಲಿ ಇರ್ತಕ್ಕಂಥ ಉಪಸರ್ಗಗಳನ್ನು ಸೇರಿಸ್ಕೊಂಡು ಬರ್ತಕ್ಕಂಥ ವಿರುದ್ಧ ಪದಗಳು ಇದಾಗಿರುತ್ತೆ. ಇದು ಎರಡನೆಯ ರೀತಿಯದ್ದು. ನಾನು ಆಲ್ರೆಡಿ ನಿಮ್ಗೆ ಹೇಳಿದೆ, ಮೂರನೇದು ದಿಕ್ವಾಚಕಗಳನ್ನು ಉಪಯೋಗ ಮಾಡಿಕೊಂಡು ಬರ್ತಕ್ಕಂಥ ವಿರುದ್ಧ ಪದಗಳಾಗಿರ್ಬೋದು, ಆ ಥರದ್ದೆಲ್ಲನೂ ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಸೊ ಮುಂದುವರಿದ ಭಾಗವನ್ನು ನಾವು ಇನ್ನೂ ಬೇರೆ ಏನು ವಿಧಗಳಿದ್ದಾವೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಯಾಕೆಂದರೆ ಒಂದೇ ವಿಡಿಯೋದಲ್ಲಿ ನಿಮಗೆ ತುಂಬ ವಿಡಿಯೋ ಲ್ಯಾಗ್ ಆಗುತ್ತೆ ಅಂತ ಈಗ ಎರಡು ರೀತಿಯಾದಂಥ ವಿರುದ್ಧ ಪದಗಳನ್ನ ತಗೊಂಡಿದ್ದೇನೆ. ಸೊ ಅನುರುಕ್ತಿ, ವಿರುಕ್ತಿ, ಧನ, ನಿರ್ಧನ, ವಿರಳ, ಅವಿರಳ. ನೋಡಿ ಇಲ್ಲಿ ನೋಡಿ ಇಲ್ಲಿ ನಿರ್ಧನ, ನಿರ್ ಅನ್ನೋದು ಸೇರಿಕೊಂಡಿದೆ. ವಿರಳ ಅಂದರೆ ಅವಿ ಅಂದರೆ ನೋಡಿ ಇಲ್ಲಿ ಅವ, ಅವಿ ಅದು ಸೇರ್ಕೊಳ್ತಕ್ಕಂಥ ಪದಗಳು. ಸೊ ಪದಗಳಿಗೆ ಮೊದಲು ಸೇರ್ತಕ್ಕಂಥದ್ದು ಇಲ್ಲೇ ಇದರ ಅರ್ಥನೇ ಇದು. ಉಪಸರ್ಗಗಳು ಅಂದರೆ ಪ್ರಿಫಿಕ್ಸ್ ಅಂತೆ, ಮೊದಲು ಸೇರ್ತಕ್ಕಂಥದ್ದು. ಕ್ರಿಯಾಪದಗಳು ಅದರ ಮುಂದೆ ಬರ್ತಕ್ಕಂಥ ಧಾತುಗಳಿಗೆ ನಾವು ಹೇಳ್ತಿ ಹೇಳೋದು ಇದನ್ನು ಉಪಸರ್ಗಗಳು ಅಂತ. ಸೊ ಗೊತ್ತಾಗ್ತಾ ಇದೆಯಾ? ಸೊ ಅನುರುಕ್ತಿ, ವಿರುಕ್ತಿ ಆಗ್ತೀವಿ. ಓಕೆ. ಅಭಿಮುಖ, ವಿಮುಖ, ನೋಡಿ ವಿ ಅಂತ ಸೇರಿದೆ. ಧನಿಕ, ನಿರ್ಧನಿಕ, ನಿರ್ ಅನ್ನೋದೆಲ್ಲ ಬಂತಲ್ಲ ಇಲ್ಲಿ, ನಿರ್ ಅಂತ ಬಂತು ನೋಡಿ, ನಿರ್ಧನಿಕ. ವಿಜೇತ, ಪರಾಜಿತ, ಅಪರಾಧಿ, ನಿರಪರಾಧಿ, ನಂಬಿಕೆ, ಅಪನಂಬಿಕೆ, ಶಬ್ದ, ನಿಶಬ್ದ, ಅದೃಷ್ಟ, ನತದೃಷ್ಟ ಅಥವಾ ದುರದೃಷ್ಟ, ನಾಗರಿಕ, ಅನಾಗರಿಕ, ಶಂಕೆ, ನಿಶಂಕೆ, ಅಹಂಕಾರ, ನಿರಹಂಕಾರ, ಪಕ್ಷಪಾತ, ನಿಷ್ಪಕ್ಷಪಾತ, ಶ್ರೇಷ್ಠ, ನಿಶ್ರೇಷ್ಠ, ಆಯಾಸ, ನಿರಾಯಾಸ, ವೃತ್ತಿ, ನಿವೃತ್ತಿ, ಶಕ್ತಿ, ನಿಶಕ್ತಿ, ಆಧಾರ, ನಿರಾಧಾರ, ಪರಿಣಾಮ, ದುಷ್ಪರಿಣಾಮ, ಸತ್ಕಾರ್ಯ, ದುಷ್ಕಾರ್ಯ, ಆಕಾರ, ನಿರಾಕಾರ, ಪ್ರಬಲ, ದುರ್ಬಲ, ಸದ್ಗತಿ, ದುರ್ಗತಿ, ಆಕ್ರಮಣ ಆಕ್ರಮಣ ನಿಷ್ಕ್ರಮಣ, ಭೀತಿ ನಿರ್ಭೀತಿ, ಸದಭಿಮಾನ ದುರಭಿಮಾನ, ಆಶ್ರಿತ ನಿರಾಶ್ರಿತ, ಭಯ ನಿರ್ಭಯ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ನ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಮ್ಮದು ಹೊಸ ಚಾನಲ್ ಆಗಿರೋದ್ರಿಂದ ಏನಾದರೂ ಇಂಪ್ರೂವ್ಮೆಂಟ್ಸ್ ಬೇಕು ಅನ್ನೋದಿದ್ರೂ ನೀವು ಕಮೆಂಟ್ ಬಾಕ್ಸಲ್ಲಿ ಸಜೆಷನ್ನ ಕೊಡ್ಬೋದಾಗಿರುತ್ತೆ. ಅದನ್ನು ಕೂಡ ನಾನು ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ. ಸೊ ಅದು ಬಿಟ್ಟು ಬೇರೆ ಏನಾದರೂ ನಿಮಗೆ ಕಂಟೆಂಟಿಗೆ ಸಂಬಂಧಪಟ್ಟಂಥದ್ದು ಬೇಕು ಅನ್ನೋದಿದ್ರೆ ನೀವು ಅದನ್ನು ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ಕಂಟೆಂಟಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಾವು ಮಾಡೋ ಎಲ್ಲ ನೋಟಿಫಿಕೇಷನ್ಸು ನಿಮಗೆ ಬಂದು ತಲುಪುತ್ತೆ. ಸೊ ಈ ಕನ್ನಡ ಒಂದೇ ಅಲ್ಲದೆ ನಮ್ಮ ಚಾನಲ್ನಲ್ಲಿ ಈಗ ಆಲ್ರೆಡಿ ಸೈನ್ಸ್ ಟಾಪಿಕ್ಸ್ ಕೂಡ ವಿಡಿಯೋಗಳು ಲಭ್ಯವಿದೆ, ಅದನ್ನು ಕೂಡ ಉಪಯೋಗ ಮಾಡ್ಕೊಳ್ಬೋದು. ಮುಂದಿನ ದಿನಗಳಲ್ಲಿ ಮ್ಯಾಥ್ಸ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಎಲ್ಲ ವಿಷಯಕ್ಕೂ ಸಂಬಂಧಪಟ್ಟಂತೆ ಕ್ಲಾಸ್ನ ಮಾಡೋದಕ್ಕೆ ನಾನು ರೆಡಿ ಇದ್ದೇನೆ. ಸೊ ಯಾರೆಲ್ಲ ಇನ್ನೂ ವೀಡಿಯೋಸ್ನ ನೋಡಿಲ್ಲ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ಬರೋಣ. ಆಶ್ರಿತ ನಿರಾಶ್ರಿತ, ಭಯ ನಿರ್ಭಯ, ಸಜ್ಜನ ದುರ್ಜನ, ಆಸೆ ನಿರಾಸೆ, ಭಾಗ್ಯ ನಿರ್ಭಾಗ್ಯ, ಸರಸ ವಿರಸ, ಆತಂಕ ನಿರಾತಂಕ, ಮರ್ಯಾದೆ ಅವಮರ್ಯಾದೆ, ಸಂದೇಹ ನಿಸ್ಸಂದೇಹ. ಸೊ ಫ್ರೆಂಡ್ಸ್, ಇದಿಷ್ಟು ನಾನು ನಿಮಗೆ ಈ ಸೆಷನ್ನಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಸೆಷನ್ನಲ್ಲಿ ಬಂದು ನಮ್ಮ ಇದರ ಮುಂದುವರಿದ ಭಾಗ ಮುಂದುವರಿದ ಭಾಗವನ್ನು ಪಾರ್ಟ್ ಟೂ ಅಂತ ವಿರುದ್ಧ ಪದಗಳನ್ನು ಮಾಡ್ತೀನಿ. ಅದರಲ್ಲಿ ಎಲ್ಲವನ್ನು ಕವರ್ ಮಾಡುವಂಥ ಒಂದು ಪ್ರಯತ್ನ ಆಗಿರುತ್ತೆ. ಸೊ ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ಅಷ್ಟರಲ್ಲಿ ನಿಮಗೆ ಎಲ್ಲವನ್ನು ಕವರ್ ಆಗುತ್ತೆ ವಿರುದ್ಧ ಪದಗಳು ಅನ್ನೋದು. ಸೊ ಇನ್ನೂ ಯಾರೆಲ್ಲ, ನಾನು ಮೊದಲಿಂದನೂ ಹೇಳ್ತಾನೆ ಬರ್ತಾಯಿದ್ದೀನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಸಬ್ಸ್ಕ್ರೈಬ್ಗೆ ಫುಲ್ಲು ಫ್ರೀ ಇರುತ್ತೆ. ಸುಮ್ಮನೆ ನೋಡ್ತಿರ್ತೀರ, ಒಂದು ಸಬ್ಸ್ಕ್ರೈಬ್ ಮಾಡೋದಿಲ್ಲ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೂ ಯಾವುದೇ ಕಂಟೆಂಟು ಬೇಕಿದ್ದರೂ ಕೇಳಿ, ಅದನ್ನು ಮಾಡೋಣ. ಯಾವುದೇ ರೀತಿ ಫೀಸ್ ಅಂತೂ ಇಲ್ಲ, ಫ್ರೀ ಆಫ್ ಕಾಸ್ಟಲ್ಲೇ ಇರುತ್ತೆ. ಇನ್ನೂ ಅರ್ಥ ಆಗಿಲ್ಲ ಅನ್ನೋದಿದ್ರು ಹೇಳಿ, ಬೇರೆ ಯಾವುದಾದ್ರೂ ರೀತಿನ ಇನ್ನೂ ಒಂದಷ್ಟು ಇಂಪ್ರೂವೈಸ್ಡ್ ಮೆಥಡನ್ನ ಯೂಸ್ ಮಾಡಿಕೊಂಡು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ನ ಮುಗಿಸ್ತಾ ಇದ್ದೀನಿ. ಸೊ ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಈ ಸೆಷನ್ನ ಮುಗಿಸ್ತಾ ಇದ್ದೀನಿ. Thank you, thank you all, bye, have a nice day.